ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Super Tips For Ladies YouTube channel. ಇವತ್ತಿನ ವಿಡಿಯೋ ಬಂದು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನನ್ನ ಒಂದು ರೊಟೀನ್ ಯಾವ ರೀತಿ ಇರುತ್ತೆ, ಯಾವೆಲ್ಲ ಕೆಲಸಗಳಿರುತ್ತೆ, ಅದನ್ನು ಹೇಗೆಲ್ಲ ಮಾಡ್ಕೊತೀನಿ. ಹಾಗೆ ಸೊ ಬೆಳಗ್ಗೆ ಬೇಗನೆ ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ಒಂದು ಟಿಫನ್ನು ಏನು ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ನಾನು ಹಿಂದಿನ ದಿನ ಯಾವ ರೀತಿ ಮಾಡ್ಕೊಂಡಿರ್ತೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಈಗ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಇವಾಗ ಕಿಚನಿಗೆ ಬಂದಿದ್ದೀನಿ. ಸೊ ಕಿಚನಿಗೆ ಬಂದು ಫಸ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಯಾವಾಗಲೂ ಕೂಡ ಅಷ್ಟೇ, ಸ್ವಲ್ಪ ಬಿಸಿ ನೀರು ಇಲ್ಲ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ನಾನು ಕಾಫಿ ಟೀ ಆ ಥರ ಏನಾದರೂ ಕುಡಿತೀನಿ, ಯಾವಾಗಲೂ ಕುಡಿಯೋದಿಲ್ಲ. ಸೊ ಈಗ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ, ಬೆಳಿಗ್ಗೆ ಏನು ಟಿಫನ್ ಮಾಡೋದು ಅಂತ ಹೇಳಿ ಒಂದು ಟೆನ್ಷನ್ ಶುರು ಆಗಿತ್ತು. ಸೊ ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ತುಂಬಾ ತಲೆನೋವು ಬರ್ತಾಯಿತ್ತು. ಅದಕ್ಕೆ ಫಸ್ಟು ಸ್ವಲ್ಪ ವಾಮಪ್ ಆಗೋಣ, ಸ್ವಲ್ಪ ಕಾಫಿ ಏನಾದರೂ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಮೈಂಡು, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೂ ಸುಲಭ ಆಗುತ್ತೆ ಅಂತ ಹೇಳಿ ನಾನಿವಾಗ ಕಾಫಿ ಕುಡಿದು, ಸೊ ನಾನು ಇವಾಗ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ನಿನ್ನೆ ನೈಟೇ ನಾನು ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ಕೂಡ ನಾನು ರೆಡಿ ಮಾಡಿಟ್ಟಿದ್ದೆ. ಹಾಗೆ ಈ ಅಕ್ಕಿ ರೊಟ್ಟಿಗೆ ನನ್ನ ಮಗಳಿಗೆ ಕಡಲೆಬೇಳೆ ನೆನೆಸ್ಬಿಟ್ಟು ಹಾಕಿದ್ರೆ ಅವಳಿಗೆ ಏನೋ ಒಂಥರ ಇಷ್ಟ ತಿನ್ನೋದಕ್ಕೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ ಅಂತ ಹೇಳಿ ನಾನು ಇವಾಗ ಕಡಲೆಬೇಳೆನ ಹಾಕಿ, ಹಾಗೆ ನೆನ್ನೆ ನೈಟೇ ನಾನು ನೆನೆಸಿ ಫ್ರಿಜ್ಜಲ್ಲಿಟ್ಟಂಥ ಅವಲಕ್ಕಿ. ಸೊ ಅವಲಕ್ಕಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಬಾಕ್ಸಲ್ಲಿ ನಾವು ಮಕ್ಕಳಿಗೆ ಮಧ್ಯಾಹ್ನದವರೆಗೂ ಇರಬೇಕಲ್ವ, ಸಾಫ್ಟಾಗೇ ಇರುತ್ತೆ. ಇನ್ ಕೇಸ್ ನಾವೇನಾದರೂ ಅವಲಕ್ಕಿ ಹಾಕಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಆಗುವಂಥ ಚಾನ್ಸಸ್ ಇರುತ್ತೆ, ಗರಿ ಗರಿಯಾಗಿ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಅವಲಕ್ಕಿನ ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಮಧ್ಯಾಹ್ನದವರೆಗೂ ಮಕ್ಕಳಿಗೆ ತಿನ್ನೋದಕ್ಕೂ ಕೂಡ ತುಂಬ ಸಾಫ್ಟಾಗೇ ಇರುತ್ತೆ. ಸೊ ಇವಾಗ ನಾನು ಅವಲಕ್ಕಿನ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಅದಾದಮೇಲೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಸೊ ಇದೇ ಜಾಗದಲ್ಲಿ ನೀವು ರಾಗಿ ಹಿಟ್ಟು ಕೂಡ ಹಾಕ್ಕೋಬೋದು, ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ಆದರೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಕೂಡ ಹಾಕಿರ್ತೀವಲ್ವ, ತುಂಬ ಗ್ರೀನಿಶ್ ಆಗಿ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಇಲ್ಲ ಅಂದರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಸೊ ಇವಾಗ ನಾನು ಎಲ್ಲ ಇಂಗ್ರೀಡಿಯೆಂಟ್ನ ಹಾಕಿ ನೀರು ಹಾಕಿ ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಏನಂದರೆ ಒಂದೊಂದು ಸೈಡು ಒಂದೊಂದು ಥರ ಅಕ್ಕಿ ರೊಟ್ಟಿನ ಮಾಡ್ತಾರೆ. ಕೆಲವರು ತುಂಬ ನೀರಾಗಿ ತೊಗೊಂಡು ಡೈರೆಕ್ಟಾಗಿ ತವಾದ ಮೇಲೇ ಹಾಕ್ಬಿಡ್ತಾರೆ. ಸೊ ಇನ್ನು ಕೆಲವರು ಲಟ್ಟಿಸ್ತಾರೆ, ಇನ್ನು ಕೆಲವರು ಈ ಥರ ಒಂದು ಮೀಡಿಯಮ್ ಆಗಿ ಉಂಡೆ ಕಟ್ಟೋ ಥರ ಮಾಡಿಕೊಂಡು ಆಮೇಲೆ ಲಟ್ಟಿಸ್ಕೊತಾರೆ. ಸೊ ಇವಾಗ ನಾನು ಹಿಟ್ಟನ್ನ ಕಲಸಿಟ್ಟಿದ್ದಾಯಿತು.
ಸೊ ಇದಕ್ಕೆ ಒಂದು ಚಟ್ನಿ ಬೇಕೇ ಬೇಕು. ಕಾಯಿ ಚಟ್ನಿ ಮಾಡಿದ್ರೆ ಮಕ್ಕಳಿಗೆ ಮಧ್ಯಾಹ್ನದಷ್ಟೊತ್ತಿಗೆ ಅದು ಹಾಳಾಗೋಂಥ ಚಾನ್ಸಸ್ ಇರುತ್ತೆ, ಅಳಸೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಇಡ್ಲಿ, ದೋಸೆ ಈ ಥರ ಏನೇ ಮಾಡಿದ್ರೂ ಕೂಡ ಚಟ್ನಿ ನಾನು ಬಾಕ್ಸ್ಗೆ ಹಾಕೋದಿಲ್ಲ. ಅದಕ್ಕೆ ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಚಟ್ನಿನ ಮಾಡ್ತೀನಿ. ಸೊ ಒಂದೊಂದು ಸರಿ ಒಂದೊಂದು ಚಟ್ನಿ ಮಾಡ್ತೀನಿ. ಇವತ್ತು ನಾನು ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿಗೆಲ್ಲ ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಈ ಥರ ನಾವು ಟೊಮೆಟೊ ಚಟ್ನಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳಿ. ಸೊ ನೆನ್ನೆ ನೈಟೇ ನಾನು ಏನೇನು ಇಂಗ್ರೀಡಿಯೆಂಟ್ ಬೇಕಲ್ವ ಎಲ್ಲ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೆ. ಇದು ಬೆಸ್ಟ್ ಐಡಿಯಾ ಅಂತ ಅನ್ನಿಸುತ್ತೆ ನನಗೆ, ಯಾಕಂದರೆ ತುಂಬಾ ಸುಲಭ ಆಯಿತು ಕೆಲಸ ಕೂಡ. ಬೇಗ ಫಟಾಫಟ್ ಅಂತ ಎಲ್ಲ ಬಾಕ್ಸ್ಗಳನ್ನ ತೆಗೆದು ತೆಗೆದು ಹಾಕೋದಕ್ಕಿಂತ ನಿನ್ನೆ ನೈಟೇ ಒಂದು ಹಾಫ್ ಆನ್ ಅವರ್ ನಾವು ಟೈಮ್ ಕೊಟ್ಟರೆ ಬೆಳಗ್ಗೆ ನಮಗೆ ಒನ್ ಅವರಿಂದ ಎರಡು ಅವರು ಒಂದು ಟೈಮ್ ಸೇವ್ ಆಗುತ್ತೆ. ಸೊ ಅದಕ್ಕೆ ನಾನಿವಾಗ ಒಣಮೆಣ್ಸಿನ್ಕಾಯಿ ಎರಡು, ಹಸಿಮೆಣ್ಸಿನ್ಕಾಯಿ ಎರಡು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಎರಡು, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹಾಕಿ ಇಲ್ಲಿ ನಾನು ಈರುಳ್ಳಿನ ಫ್ರೈ ಮಾಡಿಕೊಂಡು ಅದರೊಟ್ಟಿಗೆ ನಾನಿವಾಗ ಟೊಮೊಟೊನ ಹಾಕ್ತಾಯಿದ್ದೀನಿ. ಸೊ ಟೊಮೊಟೊ ಫಸ್ಟೇ ಹಾಕ್ಬೋದು, ಆದರೆ ಈರುಳ್ಳಿ ಹಸಿ ವಾಸನೆ ಹೋದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇವಾಗ ಎಲ್ಲನೂ ಕೂಡ ಸಾಫ್ಟ್ ಆಗೋವರೆಗೂ ನಾವು ಒಂದು ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಸಾಫ್ಟ್ ಆಗಬೇಕು, ಫುಲ್ ಸಾಫ್ಟ್ ಆದ್ರೇ ಚೆನ್ನಾಗಿರೋದು. ಹಾಗೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಫಸ್ಟೇ ಹಾಕಿದ್ರೆ ಸೀದೋಗುತ್ತೆ, ಈ ಮೂಮೆಂಟಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಏನಪ್ಪ ಅಂದರೆ, ಬೆಳಗ್ಗೆ ಟೈಮಲ್ಲಿ ಈ ಥರ ಬಿಸಿ ಬಿಸಿ ಎಲ್ಲ ನಾವು ಜಾರ್ಗೆ ಹಾಕಿ ಸಿಡಿಸ್ಕೊಂಡು ಗಲೀಜೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಚಿಕ್ಕದಾದಂಥ ಒಂದು ಫ್ಯಾನ್ನ ನಾವು ಇಟ್ಕೊಂಡು ಸೊ ಆರಿಸ್ಕೋಬೋದು. ಇಲ್ಲ ಮನೆಯಲ್ಲಿ ಫ್ಯಾನ್ ಜೋರಾಗಿ ಹಾಕಿ ಆರಿಸ್ಕೊಂಡ್ರೆ ಬೆಟರು. ಯಾಕಂದರೆ ತುಂಬ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬಿಸಿ ಬಿಸಿ ಹಾಕಿ ಜಾರೆಲ್ಲ ಸಿಡಿದು ಆ ಥರ ಆಗಿದೆ. ಆವಾಗಿಂದ ನಾನೊಂದು ಚಿಕ್ಕ ಫ್ಯಾನ್ನ ಇಟ್ಕೊಂಡಿದ್ದೀನಿ ಕಿಚನಲ್ಲಿ, ಏನಾದರೂ ಈ ಥರ ಮಕ್ಕಳಿಗೆ ಹಾಲು ಆರಿಸೋದಕ್ಕೆ ಮತ್ತು ಈ ಥರ ಏನಾದರೂ ಚಟ್ನಿಗಳಿಗೆ, ಸಾಂಬಾರಿಗೆ ಮಸಾಲೆನ ಆರಿಸ್ಕೊಳ್ಳೋದಕ್ಕೆಲ್ಲ ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಇದು ಚೆನ್ನಾಗಿ ಬಿಸಿ ಆರಿದ್ಮೇಲೆ ನಾನಿವಾಗ ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ಫುಲ್ಲು ನೈಸಾಗಿ ರುಬ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಬೇಕು ಅಂದರೆ ಆಪ್ಷನಲ್ಲು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ತಾಯಿಲ್ಲ, ಜಸ್ಟ್ ಕರಿಬೇವನ್ನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ನಾನಿವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ಸ್ವಲ್ಪ ತಿಕ್ಕಾಗೆ ಇರಬೇಕು, ಅಷ್ಟು ನೀರಾಗಿದ್ದರೂ ಕೂಡ ನಮಗೆ ಈ ಪಡ್ಡು ಜೊತೆ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಅದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡ್ರೆ ನಾವು ಒಂದು ವಾರ ಪೂರ್ತಿಯಾಗಿ ಇಟ್ಕೋಬೋದು. ಸೊ ಚಟ್ನಿ ಕೂಡ ರೆಡಿ ಆಯಿತು ಇವಾಗ. ಹಾಗೆ ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ನಾನಿವಾಗ ಒಂದು ಬಟರ್ ಪೇಪರ್ನ ತೊಗೊತಾ ಇದ್ದೀನಿ. ಸೊ ಏನಪ್ಪ ಅಂದರೆ ಬಾಳೆ ಎಲೆ ಏನಾದರೂ ಇದ್ದರೆ ನಿಮ್ಮ ಹತ್ರ ಅದರಲ್ಲಿ ಕೂಡ ನಾವು ಅಕ್ಕಿ ರೊಟ್ಟಿನ ತಟ್ಕೋಬೋದು. ಇಲ್ಲ ಅಂದರೆ ಈ ಥರ ಬಟರ್ ಪೇಪರ್ ಇಲ್ಲ ಪ್ಲಾಸ್ಟಿಕ್ ಪೇಪರ್ ಆದರೆ ನಾವು ಡೈರೆಕ್ಟಾಗಿ ತವಾ ಮೇಲೆ ಹಾಕೋದಕ್ಕಾಗೋದಿಲ್ವಲ್ಲ. ಸೊ ಅದಕ್ಕೆ ನಾನು ಈ ಕೇಕ್ಗೆಲ್ಲ ಯೂಸ್ ಮಾಡ್ತೀವಲ್ವ ಬಟರ್ ಪೇಪರು, ಅದನ್ನೇ ನಾನಿವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ತವಾಗೆ ಸ್ವಲ್ಪ ಎಣ್ಣೆ ಎಲ್ಲ ಸವರ್ಕೊಂಡು, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಿಟ್ಟು. ಸೊ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ಕೈ ಕೂಡ ಅಂಟೋದಿಲ್ಲ, ಹಾಗೆ ಲಟ್ಸೋ ತಟ್ಟೋದಕ್ಕೂ ಕೂಡ ತುಂಬ ಬೇಗ ಆಗುತ್ತೆ. ತುಂಬ ನೀರಾದರೆ ನಮಗೆ ಕೈ ಅಂಟ್ತಾ ಇರುತ್ತೆ, ಅದನ್ನು ಎಣ್ಣೆ ಮಾಡ್ಕೊಂಡು ಕೈ ತಟ್ತಾನೇ ಇರಬೇಕು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಸರಿ ಕೂಡ ನೀರಲ್ಲಿ ಅದ್ಕೊಂಡಿಲ್ಲ ಕೈ, ಹಾಗೆ ನಾನು ಇಲ್ಲಿ ತಡ್ತಾನೇ ಇದ್ದೀನಿ. ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ನಮಗೆ ಬಿರುಕು ಬಿಟ್ಕೊಳ್ಳೋದಿಲ್ಲ. ಮತ್ತು ತೆಗಿ ಮತ್ತು ನಾವು ತವಾ ಮೇಲೆ ಬೇಯಿಸ್ಬೇಕಾದ್ರೂ ಕೂಡ ಅಷ್ಟೇ, ಎಲ್ಲೂ ಕೂಡ ಬಿಟ್ಕೊಳ್ಳೋದಿಲ್ಲ. ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಮೇಯ್ನ್ ಸೀಕ್ರೆಟ್ ಏನಪ್ಪ ಅಂದರೆ ಆ ಕಡಲೆಬೇಳೆ. ಸೊ ಅದನ್ನು ನೆನೆಸಿ ಹಾಕ್ತೀವಲ್ವ, ಆ ರುಚಿನೇ ಬೇರೆ ಇರುತ್ತೆ, ಆ ಬಾಯಿಗೆ ಅಲ್ಲಲ್ಲಿ ಸಿಗ್ತಾ ಇರುತ್ತೆ. ಮತ್ತು ಈ ವಡೆ ತಿಂದರೆ ಯಾವ ಥರ ಇರುತ್ತಲ್ವ ನಮಗೆ ರುಚಿ, ಆ ಥರ ಒಂದು ಸಬ್ಸ್ ಸಬ್ಸಿಗೆ ಸೊಪ್ಪು ಮತ್ತು ಕಡಲೆಬೇಳೆ ಟೇಸ್ಟು ನಮಗೆ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಟರ್ ಪೇಪರ್ ಯೂಸ್ ಮಾಡಿರೋದ್ರಿಂದ ನಾನು ಡೈರೆಕ್ಟಾಗಿ ತವಾ ಮೇಲೆ ಹಾಕ್ತಾ ಇದ್ದೀನಿ. ಸೊ ಹಾಗೆ ನಾವು ಕೈಯಿಂದ ತೆಗ್ದು ಹಾಕೋದಕ್ಕಾಗೋದಿಲ್ಲ, ಪ್ಲಾಸ್ಟಿಕ್ ಪೇಪರು ಯೂಸ್ ಮಾಡಲೂಬಾರ್ದು. ಸೊ ಯೂಸ್ ಮಾಡಿದ್ರೂ ಕೂಡ ತವಾಗೆಲ್ಲ ಕಚ್ಕೊಬಿಡುತ್ತೆ ಮತ್ತು ಅದು ಮೆಲ್ಟ್ ಆಗಿಬಿಡುತ್ತೆ, ಅದಷ್ಟು ಒಳ್ಳೆಯದಲ್ಲ. ಸೊ ನಾನಿಲ್ಲಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ಸೊ ನೀವು ಬೇಕು ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ತುಪ್ಪ ಒಳ್ಳೆ ರುಚಿ ಕೊಡುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡೂ ಸೈಡು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಚೂರು ಕೂಡ ಅದು ಕಿತ್ತೋಗಿಲ್ಲ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನಿಮಗೆ ಇನ್ನೂ ಏನಾದರೂ ತರಕಾರಿ ಬೇಕು ಅಂದರೆ ಇದನ್ನು ಕ್ಯಾಪ್ಸಿಕಮ್ಮು ಸಣ್ಣದಾಗಿ ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಸೊ ಇಲ್ಲಿ ಫೈನಲಿ ಒಂದು ರೊಟ್ಟಿ ರೆಡಿ ಆಗಿದೆ. ಇವಾಗ ಫಸ್ಟು ನನ್ನ ಮಗಳಿಗೆ ಟಿಫನ್ ಬೆಳಗ್ಗೆ ಕೊಟ್ಬಿಡ್ತೀನಿ. ಯಾಕಂದರೆ ಸೊ ಬೆಳಗ್ಗೆ ಅವಳು ಟಿಫನ್ ತಿಂದ್ಬಿಟ್ಟು ಹೋದರೆ ಮತ್ತೆ ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆ ಸುಮಾರಿಗೆ ಅವ್ರಿಗೆ ಒಂದು ಬ್ರೇಕ್ ಇರುತ್ತೆ. ಸ್ನ್ಯಾಕ್ಸ್ ಬ್ರೇಕಲ್ಲಿ ನಾನು ಏನಾದರೂ ಫ್ರೂಟ್ಸು ವೆಜಿಟೇಬಲ್ಸ್ನ ಕೊಟ್ಟಿರ್ತೀನಿ, ಡ್ರೈ ಫ್ರೂಟ್ಸ್ನ. ಸೊ ಅದು ತಿಂದಾದಮೇಲೆ ನೆಕ್ಸ್ಟ್ ಒನ್ ಓ ಕ್ಲಾಕ್ಗೆ ಮತ್ತೆ ಅವರಿಗೆ ಲಂಚ್ ಬ್ರೇಕ್ ಇರುತ್ತೆ. ಅಲ್ಲಿವರೆಗೂ ಅವಳಿಗೂ ಏನೂ ಇರೋದಿಲ್ಲ. ಅದಕ್ಕೆ ಬೆಳಗ್ಗೆ ಆದಷ್ಟು ನಾನು ಸೊ ಮುಂಚೆಯಿಂದನೂ ಅಷ್ಟೇ ಅವಳಿಗೆ ಫಸ್ಟು ನಾನು ತಿನ್ನಿಸ್ಬಿಟ್ಟೆ ಕಳ್ ಕಳಿಸೋದು. ಹಾಗೆ ಕಳಿಸಿದ್ರೆ ಮಕ್ಕಳಿಗೆ ಅಸಿಡಿಟಿ ಅನ್ನೋದು ಇವಾಗ ಚಿಕ್ಕ ಮಕ್ಕಳಲ್ಲಿ ಕೂಡ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ತುಂಬ ಕೇರ್ಫುಲ್ಲಾಗಿ ಮಕ್ಕಳಿಗೆ ಎಷ್ಟಾಗುತ್ತೋ ಅಟ್ಲೀಸ್ಟ್ ಒಂದು ಅರ್ಧ ರೊಟ್ಟಿ ಆದರೂ, ಇಲ್ಲ ಒಂದು ಇಡ್ಲಿ, ಇಲ್ಲ ಒಂದು ಅರ್ಧ ದೋಸೆ, ಆ ಥರ ಎಷ್ಟಾಗುತ್ತೋ ಅಷ್ಟು ಕೊಡೋದು, ತಿನ್ನಿಸೋದು ತುಂಬಾ ಒಳ್ಳೆಯದು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಟೇಸ್ಟಿಯಾಗಿರುವಂತಹ ಚಟ್ನಿ ಜೊತೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇವಾಗ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಸೊ ಏನಿಲ್ಲ ಅಂದರೂ ಮೇಯ್ನ್ ಮಕ್ಕಳಿಗೆ ನಾವು ರೆಡಿ ಮಾಡೋದು ಮತ್ತು ಬಾಕ್ಸ್ ಇವೆರಡೇ ತುಂಬ ಕೆಲಸ ಹಿಡಿಯುವಂಥದ್ದು. ಮನೇಲಿ ಯಾರೂ ಇಲ್ಲ ಅಂದರೆ ನಮಗಿನ್ನೂ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅವಳು ರೆಡಿ ಆಗ್ತಾಳೆ. ಸೊ ನನ್ನ ಮಗನಿಗೆ ನೈನ್ ಥರ್ಟಿಗೆ ಇರೋದ್ರಿಂದ ಸ್ವಲ್ಪ ಅವನಿಗೇಗೋ ಟೈಮ್ ಅಡ್ಜಸ್ಟ್ ಆಗುತ್ತೆ, ಮನೆ ಹತ್ರನೇ ಸ್ಕೂಲ್ ಇರೋದ್ರಿಂದ.
ಒಂದು ಹತ್ತು ನಿಮಿಷ ಲೇಟ್ ಆದರೂ ನಡೆಯುತ್ತೆ, ಆದರೆ ನನ್ನ ಮಗಳು ವ್ಯಾನ್ ಮಿಸ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಈಗ ಫೈನಲಿ ನಾನು ಆಗಲೇ ಹೇಳಿದ್ನಲ್ವ ಸ್ನ್ಯಾಕ್ಸ್ ಬ್ರೇಕ್ ಇರುತ್ತೆ ಅಂತೇಳಿ, ಆ ಸ್ನ್ಯಾಕ್ಸ್ ಬ್ರೇಕ್ಗೆ ನಾನಿವಾಗ ಇಲ್ಲಿ ಪೀನಟ್ ಬಟರ್ ಆ್ಯಂಡ್ ಬ್ರೆಡ್ನ ನಾನಿಲ್ಲಿ ಕೊಡ್ತಾಯಿದ್ದೀನಿ. ಸೊ ಜಂಕ್ನ ನಾನು ತುಂಬ ಕೊಡೋದಿಲ್ಲ, weekly once or two twice ಅಷ್ಟೇ ನಾನು ಕೊಡೋವಂಥದ್ದು. ಯಾಕಂದರೆ ಮಕ್ಕಳು ಅಡಿಕ್ಟ್ ಆಗೋಗ್ತಾರೆ, ಆಮೇಲೆ ಫ್ರೂಟ್ಸು ವೆಜಿಟೇಬಲ್ಸ್ ಮೇಲೆ ಅಷ್ಟಾಗಿ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ತಿನ್ನೋದಕ್ಕೂ ಇಷ್ಟಪಡೋದಿಲ್ಲ. ಜಸ್ಟ್ ಇದೆ ಅಂತ ಹೇಳಿ ಯಾವಾಗಲೂ ಈಸಿ ಆಗುತ್ತೆ ಅಂತ ಹೇಳಿ ಇದೇ ಕೊಡಬಾರ್ದು ಮಕ್ಕಳಿಗೆ. ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ ಜಂಕ್ ಕೊಡೋದಕ್ಕೆ. ಸೊ ಈಗ ಎಲ್ಲ ಸ್ಕೂಲಲ್ಲೂ ಅಷ್ಟೇ ಜಂಕ್ನ ಅಲೋ ಮಾಡೋದಿಲ್ಲ. ಅವ್ರು ಹೇಳ್ತಾರೆ ಜಂಕ್ ಫುಡ್ ತರಬಾರ್ದು, ಜಂಕ್ ಫುಡ್ ತಿನ್ನಬಾರ್ದು, ಹೆಲ್ತ್ಗೆ ಒಳ್ಳೇದಲ್ಲ, ಬ್ರೈನ್ ಡೆವಲಪ್ಮೆಂಟ್ ಆಗೋದಿಲ್ಲ ಅಂತ ಆಲ್ಮೋಸ್ಟ್ ಎಲ್ಲ ಸ್ಕೂಲಲ್ಲೂ ಇದೇ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಾದರೂ ಅವ್ರಿಗಿಷ್ಟ ಆದಂಥ ಒಂದು ನಾನು ವಾರದಲ್ಲಿ ಒಂದು ಮಾಡಿಕೊಡ್ತೀನಿ. ಒಂದು ಸರಿ ಪಾಸ್ತಾ, ಒಂದು ಸರಿ ಈ ಥರ ಬ್ರೆಡ್ಡು, ಜಾಮು, ಇಲ್ಲ ಪೀನಟ್ ಬಟರು, ಸ್ಯಾಂಡ್ವಿಚ್ಚು ಆ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ದೀನಿ. ಯಾಕಂದರೆ ಈಗಿನ ಕಾಲದ ಮಕ್ಕಳು ತುಂಬ ಅಂದರೆ ತುಂಬಾ ಇದಿರ್ತಾರೆ, ಎಲ್ಲದಕ್ಕೂ ಒಂದು ಟೇಸ್ಟ್ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಅದನ್ನು ಅವರು ಅಡಿಕ್ಟ್ ಆಗಬಾರ್ದು. ಹಾಗೆ ತುಂಬ ಬಿಡೋದಕ್ಕೂ ಆಗೋದಿಲ್ವಲ್ಲ, ಸೊ ಅವಾಗವಾಗ ಈ ಥರ ಕೊಡ್ತೀನಿ. ತುಂಬ ಚೆನ್ನಾಗಿತ್ತು ಇದು ಪೀನಟ್ ಬಟರು, ತುಂಬ ಕ್ರಂಚಿಯಾಗಿ ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ನನ್ನ ಮಗಳಿಗೆ ಇಷ್ಟ ಆಗಿತ್ತು. ಮತ್ತು ನಾನಿವಾಗ ಇನ್ನೊಂದು ಬ್ರೆಡ್ನ ಅದಕ್ಕೆ ಹಾಕಿ ಇದನ್ನು ಗೀ ರೋಸ್ಟ್ ಆದರೂ ಮಾಡ್ಬೋದು, ಇಲ್ಲ ಹಾಗೆ ಆದರೂ ಕೊಡ್ಬೋದು. ನಾನು ಜಸ್ಟ್ ಹಾಗೆ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಏನಂದರೆ ಮಕ್ಕಳಿಗೆ ಏನಾದರೂ ಲೈಟ್ ವೆಯ್ಟಾಗಿರಬೇಕು. ಯಾವುದೇ ಒಂದು ಫುಡ್ಡು ಸ್ಕೂಲಿಗೆ ಕಳಿಸ್ತೀವಿ ಅಂದರೆ ತುಂಬ ಹೆವಿ ಮಸಾಲೆ, ತುಂಬ ಅಂದರೆ ತುಂಬಾ ಆಯ್ಲಿ ಆ ಥರದ್ದೆಲ್ಲ ಕೊಟ್ಟರೆ ಅವ್ರಿಗೆ ಅಷ್ಟು ಒಳ್ಳೆಯದಲ್ಲ. ಓದೋದ್ರ ಕಡೆ ತುಂಬ ಒಂಥರ ಸೋಂಬೇರಿಗಳಾಗೋಗ್ತಾರೆ, ತುಂಬ ಅಜೀರ್ಣ ಸಮಸ್ಯೆ ಆ ಥರದ್ದೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಈ ಥರ ಲೈಟ್ ವೆಯ್ಟಾಗಿ ಇರೋವಂಥ ಒಂದು ಫುಡ್ನ ಕೊಡ್ತೀನಿ. ಸೊ ಇವಾಗ ನನ್ನ ಮಗನಿಗೂ ಕೂಡ ಜಸ್ಟ್ ಒಂದು ಬ್ರೆಡ್ ಹಾಕಿ ಮತ್ತು ಅವಳಿಗೂ ಕೂಡ ಹಾಕಿ ಇವಾಗ ನಾನು ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಇದು ಮೇಯ್ನಾಗಿ ನಮಗೆ ಆಗುವಂತಹ ಆ ಒಂದು ಟೆನ್ಷನ್ ಅಂದರೆ ಫುಡ್ಡಿನ ವಿಷಯ. ಸೊ ಅದು ಒಂದು ರೆಡಿಯಾಗಿ ಮಕ್ಕಳು ಸ್ಕೂಲ್ಗೆ ಹೋದರು ಅಂದರೆ ನಾವು ಆಮೇಲೆ ಯಾವ ಕೆಲಸ ಬೇಕಾದರೂ ಯಾವ ಟೈಮಿಗೆ ಮಾಡಿಕೊಂಡ್ರೂ ನಡೆಯುತ್ತೆ. ಸೊ ಇದಕ್ಕೆ ನಾನು ತುಂಬ ಟೆನ್ಷನ್ ಪಡುವಂಥದ್ದು, ತುಂಬಾ ನಾನು ರಿಸ್ಕ್ ತೊಗೊಳ್ಳೋವಂಥದ್ದು ಬಂದು ಟಿಫನ್ ವಿಷಯಕ್ಕೇ. ಯಾಕಂದರೆ ಸೆವೆನ್ ಥರ್ಟಿ ಸೆವೆನ್ ಫಾರ್ಟಿಗೆಲ್ಲ ನನ್ನ ಮಗಳು ವ್ಯಾನ್ ಬರೋದ್ರಿಂದ ಅಷ್ಟರಲ್ಲಿ ಎಲ್ಲ ರೆಡಿ ಆಗಿರಬೇಕು. ಸೊ ಏನಂದರೆ ನಾವು ಲೇಟ್ ಆದರೆ ಅದೇ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಸೊ ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ನಾನು ಈ ಥರ ಬಾಕ್ಸನ್ನ ರೆಡಿ ಮಾಡಿ ಇಟ್ಬಿಡ್ತೀನಿ. ನೈನ್ ಥರ್ಟಿಗೆ ಹೋದರೂ ಕೂಡ ಅಷ್ಟೇ. ಸೊ ನಂದು ಬೇರೆ ಕೆಲಸಗಳಿರುತ್ತಲ್ವ, ಸೊ ಇಬ್ರಿಗೂ ಒಟ್ಟಿಗೆ ಒಂದೇ ಸರಿ ರೆಡಿ ಮಾಡಿಟ್ಟಾಗ ನನಗೆ ಮತ್ತು ಅವನ್ನ ರೆಡಿ ಮಾಡಿ ಕಳಿಸೋದಕ್ಕೂ ಕೂಡ ತುಂಬಾ ಸುಲಭ ಆಗುತ್ತೆ. ಸೊ ಅವ್ರನ್ನ ಕಳಿಸಿದಾದಮೇಲೆ ನಾನು ಹೋಗಿ ಸುಮ್ಮನೆ ಕುತ್ಕೊಬಿಟ್ರೆ ನನಗೆ ಪೂಜೆ ಮಾಡೋದಕ್ಕೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಗೆ ಏನು ಪಾತ್ರೆಗಳೆಲ್ಲ ಇರುತ್ತಲ್ವ ಬೆಳಿಗ್ಗೆ ಅವ್ರು ತಿಂದಿರೋದು ಅದೆಲ್ಲ, ಸೊ ಅದನ್ನೆಲ್ಲ ನಾನಿವಾಗ ತೊಳ್ಕೊಬಿಡ್ತೀನಿ. ಹಾಗೆ ಬಿಟ್ಟರೆ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ. ಮತ್ತು ಮಕ್ಕಳು, ನನ್ನ ಮಗ ಹನ್ನೆರಡು ಗಂಟೆಗೆ ಬರ್ತಾನೆ, ಅವನ್ನ ಡ್ರೆಸ್ ಚೇಂಜ್ ಮಾಡಿ ಅವನ ಬಾಕ್ಸ್ ಎಲ್ಲ ವಾಶ್ ಮಾಡಿ ಮತ್ತು ಅಡುಗೆ ಮಾಡೋಷ್ಟೊತ್ತಿಗೆ ನನಗೆ ಲೇಟ್ ಆಗುತ್ತೆ ಅಂತೇಳಿ ಆಗಿನ ಪಾತ್ರೆಗಳನ್ನ ನಾನು ಹಾಗೆ ತೊಳೆದಿಟ್ಕೊಬಿಡ್ತೀನಿ. ಡಬಲ್ ಡಬಲ್ ಆದರೆ ಸಿಂಕ್ ಕೂಡ ತುಂಬೋಗುತ್ತೆ, ನಮಗೂ ಕೂಡ ತುಂಬಾ ಕಷ್ಟ ಆಗುತ್ತೆ ತೊಳೆಯೋದಕ್ಕೆ. ಸೊ ಮೇಯ್ನಾಗಿ ನಮಗೆ ಮನೆ ಕೆಲಸ ಮತ್ತು ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದು ಇದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ. ಸೊ ಅದ್ರ ಜೊತೆಗೆ ಯೂಟ್ಯೂಬ್ ಮಾಡೋದು ಅದೆಲ್ಲ ಇನ್ನೂ ಕಷ್ಟ ಆಗ್ತಾಯಿದೆ ನನಗೆ. ಸೊ ಈ ಒಂದು ಏನು ಸಮ್ಮರ್ ಹಾಲಿಡೇಸು ಎರಡು ತಿಂಗಳು ಕೊಟ್ಟಿದ್ರಲ್ವ, ಸೊ ಅದು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಎದ್ದೊಳೋದು, ಟಿಫನ್ ಮಾಡ್ಕೊಳ್ಳೋದು, ಕೆಲಸ ಮಾಡ್ಕೊಳ್ಳೋದು. ಸೊ ಸ್ವಲ್ಪ ಲೇಟ್ ಆದರೂ ನಡೀತಿತ್ತು. ಇನ್ ಕೇಸ್ ಒಂದುವರೆಗೆ ಊಟ ಮಾಡೋರು ಮೂರು ಗಂಟೆ, ಎರಡು ಗಂಟೆ ಆ ಥರ ಆಗ್ತಾಯಿತ್ತು ಒಂದೊಂದು ಸರಿ. ಸೊ ಇವಾಗ ಅದಲ್ಲ, ಎಲ್ಲ ಕೂಡ ಪರ್ಫೆಕ್ಟಾಗಿರಬೇಕು, ಟೈಮ್ ಟು ಟೈಮು ಎಲ್ಲ ಕೂಡ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ನಾನು ಮುಂಜಾಗ್ರತೆಯನ್ನು ವಹಿಸಿ ಎಲ್ಲ ಕೆಲಸಗಳನ್ನ ಮಾಡ್ಕೊಬಿಡ್ತೀನಿ. ಫಸ್ಟ್ ಅಂದರೆ ಓದಿಸೋದು ಬರೆಸೋದು ಅಷ್ಟಾಗಿ ಇರಲಿಲ್ಲ, ಮತ್ತು ಏನು ಅಷ್ಟಾಗಿ ರಿಸ್ಕ್ ಅನ್ನೋದು ಇರಲಿಲ್ಲ. ಇವಾಗ ಕೂಡ ಎಲ್ಲನೂ ಕೂಡ ರಿಸ್ಕೇ. ಇಬ್ಬರಿಬ್ಬರು ಮಕ್ಕಳಿರೋದ್ರಿಂದ ಅವ್ರನ್ನ ಮ್ಯಾನೇಜ್ ಮಾಡೋದಂತೂ ಇನ್ನೂ ಸಿಕ್ಕಾಪಟ್ಟೆ ಕಷ್ಟ. ಹೇಗೋ ನನ್ನ ಹಸ್ಬೆಂಡ್ ಟೆನ್ ಓ ಕ್ಲಾಕ್ ಡ್ಯೂಟಿಗೆ ಹೋಗೋದ್ರಿಂದ ಅವನಿಗೆ ನನ್ನ ಹಸ್ಬೆಂಡೇ ಸ್ನಾನ ಮಾಡಿಸ್ತಾರೆ. ನನ್ನ ಮಗಳು ನನ್ನ ಮಗಳು ಮಾಡ್ಕೊತಾಳೆ. ಆದರೆ ಲಂಚ್ ಪ್ರಿಪೇರ್ ಮಾಡೋದು ಮತ್ತು ಅವ್ರಿಗೆ ಬಟ್ಟೆ ಕೊಡೋದು, ಸೊ ಅದೆಲ್ಲ ನಾನೇ ಮಾಡಬೇಕು. ನೈಟ್ ಕೂಡ ನನಗೆ ತುಂಬ ಕೆಲಸ ಇರುತ್ತೆ. ನೈಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡ್ರೇ ನಾನು ಬೆಳಗ್ಗೆ ಮಕ್ಕಳನ್ನ ಕಳ್ಸೋದಕ್ಕಾಗೋದು, ಇಲ್ಲ ಅಂದರೆ ಇನ್ನೂ ಕಷ್ಟ ಆಗುತ್ತೆ. ಮತ್ತು ಏನಂದರೆ ಈ ಚಿತ್ರಾನ್ನ, ಪುಳಿಯೋಗರೆ ಅದೆಲ್ಲ ಬೇಗ ಬೇಗ ಆಗ್ಬಿಡುತ್ತೆ. ಅದನ್ನೇ ಎಷ್ಟು ದಿನ ಅಂತ ನಾವು ಕೊಡೋದಕ್ಕಾಗುತ್ತಲ್ವ. ವೆರೈಟಿ ವೆರೈಟಿ ಅನ್ನೋದು ಮಕ್ಕಳಿಗೆ ತುಂಬ ವೆಜಿಟೇಬಲ್ಸ್ ಇರುವಂಥ ಐಟಮ್ನ ಮಾಡಿ ಕೊಟ್ಟಾಗಲೇ ಅವ್ರಿಗೂ ಕೂಡ ಖುಷಿ ಆಗೋದು ಮತ್ತು ಇಷ್ಟಪಟ್ಟು ತಿನ್ನೋದು. ಯಾವಾಗಲೂ ಒಂದೇ ಥರ ಮಾಡಿಕೊಟ್ರೆ ಅವ್ರಿಗೂ ಕೂಡ ಬೋರ್ ಆಗಿಬಿಡುತ್ತೆ. ಸೊ ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ ಬಂದು ಇವಾಗ ನಾನು ರೂಮಲ್ಲಿ ಫಸ್ಟೆಲ್ಲ ಹೇಗಿತ್ತು ಅಂದರೆ ಫಸ್ಟು ರೂಮ್ ಕ್ಲೀನ್ ಮಾಡಿ ಆಮೇಲೆ ಕಿಚನ್ಗೆ ಹೋಗ್ತಾಯಿದ್ದೆ. ಸೊ ಇವಾಗ ಕಿಚನ್ನ ಕ್ಲೀನ್ ಮಾಡಿ ಆಮೇಲೆ ನಾನು ರೂಮಿಗೆ ಬರೋವಂಥದ್ದಾಗಿದೆ. ಯಾಕಂದರೆ ಮೇಯ್ನ್ ನಮಗೆ ಬೇಕಾಗಿರೋದು ಮಕ್ಕಳಿಗೆ ಫುಡ್ ಅಲ್ವಾ. ಸೊ ಅದನ್ನು ಪ್ರಿಪೇರ್ ಮಾಡಿ ಆಮೇಲೆ ನಾನು ನನ್ನ ಮಗ ಏಯ್ಟ್ ಓ ಕ್ಲಾಕ್ ಎದ್ದೊಳ್ತಾನೆ. ಸೊ ನನ್ನ ಮಗಳು ಸಿಕ್ಸ್ ತರ್ಟಿಗೆ ಎದ್ದೊಳೋದ್ರಿಂದ ಅವ್ನು ಮಲಗಿರ್ತಾನಲ್ವ, ಸೊ ಅದಕ್ಕೆ ಹಾಗೆ ಬಿಟ್ಟು ನಾನು ರೂಮ್ಗೆ ಕಿಚನ್ಗೆ ಹೋಗಿ ರೂಮ್ ಇವಾಗ ರೂಮಿಗೆ ಬಂದಿದ್ದೀನಿ. ಸೊ ಇವಾಗ ಫೈನಲಿ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಟ್ವೆಲ್ ಓ ಕ್ಲಾಕ್ ಒಳಗಡೆ ನನಗೆಲ್ಲ ಕೆಲಸಗಳು ಮುಗಿಬೇಕು, ಇಲ್ಲ ಅಂದರೆ ಅವನ್ನ ಕರ್ಕೊಬರೋದು ಸೊ ಅದೆಲ್ಲ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ನನಗೆ. ಮತ್ತು ಅವ್ನು ಬಂದಮೇಲೆ ನನಗೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ಬಟ್ಟೆ ಒಣಗಾಕೋಕೆ ಹೋದರೆ ಹೊರಗಡೆ ಓಡಿ ಬರೋದು ಆ ಥರದ್ದೆಲ್ಲ ಮಾಡ್ತಾ ಇರ್ತಾನೆ. ಸೊ ಅದಕ್ಕೆ ನಾನು ಫಸ್ಟು ಈ ಥರ ಬಟ್ಟೆ ಕೆಲಸ, ಸ್ನಾನದ ಕೆಲಸ, ಮೇಯ್ನ್ ಸ್ನಾನ, ಈ ಹೊರಗಡೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಡ್ತೀನಿ. ಸೊ ಇವಾಗ ಹಾಗೆ ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ, ಸಾರಿ ಮನೆ ಕಸ ಗುಡಿಸೋದಕ್ಕೂ ಮುಂಚೆ ನಾನಿವಾಗ ಬಾಗಿಲೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ಏನಂದರೆ ನಾನೇನಾದರೂ ಲೇಟಾಗಿ ಸ್ನಾನಕ್ಕೆ ಹೋದೆ ಅಂದರೆ ಮತ್ತು ಸ್ಕೂಲ್ ಹತ್ರ ಹೋಗೋದಕ್ಕೆ ನನಗೆ ವಿತೌಟ್ ಸ್ನಾನ ಅಂದರೆ ಸ್ನಾನ ಮಾಡ್ದಿರಾ ರೆಡಿ ಆಗ್ದಿರಾ ನನಗೆ ಸ್ಕೂಲ್ ಹತ್ರ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗೆ ನಾನು ಸ್ನಾನಕ್ಕೆ ಹೋದಾಗ ಅವನಿಗೆ ಲೇಟ್ ಆಗಬಾರ್ದಲ್ವ, ಸೊ ಅದಕ್ಕೆ ಸ್ವಲ್ಪ ಬೇಗನೆ ನಾನಿವಾಗ ಕೆಲಸಗಳು ಮುಗಿಸ್ಕೊತಾ ಇದ್ದೀನಿ. ಇವಾಗ ಟೋಟಲ್ ಎಲ್ಲ ಚೇಂಜಸ್ ಆಗೋಗಿದೆ ನನ್ನ ಒಂದು ರೊಟೀನು. ಫಸ್ಟೆಲ್ಲ ಸ್ವಲ್ಪ ಫಸ್ಟು ರಂಗೋಲಿ ಹಾಕೋದು, ಆಮೇಲೆ ರೂಮ್ ಕ್ಲೀನಿಂಗು, ರಂಗೋಲಿ ಹಾಕೋದು, ಆಮೇಲೆ ಕಿಚನ್ಗೆ ಹೋಗೋದು, ಆಮೇಲೆ ಸ್ನಾನಕ್ಕೆ ಹೋಗಿ ಹೋಗಿ ಬಂದಮೇಲೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು. ಸೊ ಈ ಥರ ಎಲ್ಲ ಇತ್ತು. ಇವಾಗ ಟೋಟಲಿ ಎಲ್ಲ ಚೇಂಜಸ್ ಆಗಿರೋದ್ರಿಂದ ಸ್ವಲ್ಪ ಈ ಒಂದು ಟೈಮಿಂಗು, ಈ ಒಂದು ಶೆಡ್ಯೂಲ್ಗೆ ಸೊ ನಾವು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಸ್ವಲ್ಪ ಹೋಗಬೇಕು, one month or fifteen days ಹೋದರೆ ಸೊ ಇದೇ ಅಡ್ಜಸ್ಟ್ ಆಗಿಬಿಡುತ್ತೆ ನಮಗೆ. ಮೈಂಡಲ್ಲಿ ಯಾವಾಗಲೂ ಕೂಡ ಈ ಟೈಮ್ಗೆ ಎದ್ದೊಳ್ಬೇಕು, ಈ ಟೈಮಿಗೆ ಕಳಿಸ್ಬೇಕು, ಈ ಟೈಮಿಗೆ ವ್ಯಾನ್ ಬರುತ್ತೆ ಸೊ ಅನ್ನೋದೊಂದು ನಮಗೆ ಒಂದು ಫಿಕ್ಸ್ ಆಗಿ ಹೋಗ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ. ಸೊ ನಾನಿವಾಗ ಮನೆ ಗುಡಿಸ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಬೆಳಗ್ಗೆನೇ ಫಸ್ಟು ನಾನು ಮನೆಯೆಲ್ಲ ಗುಡಿಸಿ ಹೊರಗಡೆ ಆಮೇಲೆ ಒಂದೇ ಸರಿ ಆಚೆನೂ ಗುಡಿಸ್ಕೊಂಡು ನಾನು ರಂಗೋಲಿ ಹಾಕ್ತಾಯಿದ್ದಿದ್ದು ಯಾವಾಗಲೂ ಕೂಡ. ಇವಾಗ ಏನಾಗಿದೆ ಅಂದರೆ ಎಲ್ಲರೂ ಇರಬೇಕಾದ್ರೇ ನಾನು ಒಂದೊಂದು ಸರಿ ಗುಡಿಸ್ಕೊಬಿಡ್ತಾ ಇದ್ದೆ. ಇವಾಗ ನನ್ನ ಮಗಳು ಏಳುವರೆ ಎಂಟು ಗಂಟೆ ಒಳಗಡೆ ಹೋಗೋದ್ರಿಂದ ಹೊಳೋದ್ಮೇಲೆ ಗುಡಿಸ್ಬಾರ್ದು, ಒರೆಸ್ಬಾರ್ದು, ಅದು ಅಷ್ಟು ಒಳ್ಳೆಯದಲ್ಲ. ಸೊ ಹಾಗೆ ನೆಕ್ಸ್ಟು ನನಗೆ ಈ ಥರ ಮನೆಯಲ್ಲಿ ಸ ಪಾತ್ರೆ ಎಲ್ಲ ತೊಳೆದಿರ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ, ರೂಮೆಲ್ಲ ಕ್ಲೀನ್ ಮಾಡ್ದಿರ ನಾನು ಕಸ ಗುಡಿಸಿ ಪಾತ್ ಮನೆ ಒರೆಸೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ತೊಗೊಂಡು ಆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆಮೇಲೆ ನಾನು ಮನೇನ ಒರೆಸ್ಕೊತೀನಿ. ಸೊ ಹೇಗಿದ್ದರೂ ಟೆನ್ ಓ ಕ್ಲಾಕ್ಗೆ ನನ್ನ ಹಸ್ಬೆಂಡ್ ಹೋಗ್ತಾರೆ, ನೈನ್ ಥರ್ಟಿಗೆ ನನ್ನ ಮಗ ಹೋಗೋದ್ರಿಂದ ಅಷ್ಟರೊಳಗಡೆ ನಾನು ಮನೇನ ಒರೆಸ್ಕೊಬಿಟ್ರೆ ಸೊ ಅವ್ರು ಹೋದ್ಮೇಲೆ ನಾನು ನಿಧಾನಕ್ಕೆ ಸ್ನಾನ ಮಾಡ್ಕೋಬೋದು. ಒಂದೊಂದು ಸರಿ ಏನಾದರೂ ಸ್ವಲ್ಪ ಬೇಗ ಆಯಿತು ಇನ್ನೂ ಕೆಲಸ ಅಂತಂದರೆ ಆವಾಗಲೇ ನಾನು ಸ್ನಾನ ಕೂಡ ಮುಗಿಸ್ಕೊಬಿಡ್ತೀನಿ. ಮನೆಯಿಂದ ಯಾರೇ ಮನೆಯಲ್ಲಿರೋರು ಹೊರಗಡೆ ಹೋದ್ಮೇಲೆ ನಾವು ಹಿಂದೆಯೇ ಸ್ನಾನ ಮಾಡೋದು, ಗುಡಿಸೋದು, ಒರೆಸೋದು ಮಾಡಬಾರ್ದು ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ. ಸೊ ಹಾಗೆ ಇವಾಗ ಎಲ್ಲ ಕೆಲಸ ಕೂಡ ಮಾಡ್ಕೊಂಡಾಯಿತು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಯಾಕಂದರೆ ಸ್ಕೂಲ್ಗೆ ಹೋಗೋದಿಲ್ಲ ನಾನು ಹಾಗೆ ಹೀಗೆ ಅಂತ. ಅವ್ನಿಗೇನೋ ಒಂಥರ ಇಷ್ಟು ದಿನ ಹೋಗ್ತೀನಿ ಅಂದ, ಇವತ್ತು ರಿಯಲ್ಲಾಗಿ ಹೋಗ್ತಾ ಇದ್ದೀನಲ್ವ, ಕಳಿಸ್ತಾ ಇದ್ದಾರೆ ನನ್ನ ಅಂತ ಅವನಿಗೊಂದು ಏನೋ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಲ್ಲಿನ ವಾತಾವರಣ ಅವನಿಗಿನ್ನೂ ಹೋದ್ಮೇಲೆ ಸೆಟ್ ಆಗಬೇಕಲ್ವ, ಸೊ ಅಲ್ಲಿಂದ ಹೇಗಿರುತ್ತೋ ಏನೋ ಅನ್ನೋದು ಅವನಿಗೂ ಒಂಥರ ಭಯ. ಸೊ ಅದಾದಮೇಲೆ ನೈಸ್ ಮಾಡಿ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ನಿನಗೇನು ಬೇಕು ಅಂತ ಎಲ್ಲ ನೈಸ್ ಮಾಡಿ ಕೇಳಿದ್ದಕ್ಕೆ ಫೋನೆಲ್ಲ ಕೊಟ್ಟಿದ್ದಕ್ಕೆ ಇವಾಗ ಅವನು ಬಟ್ಟೆ ಎಲ್ಲ ಹಾಕಿಸ್ಕೊತಾ ಇದ್ದಾನೆ. ಇಲ್ಲಿ ಹೇಳಿದ ಮಾತೇ ಕೇಳೋದಿಲ್ಲ ಅವನು. ಹೇಗೋ ಲಾಸ್ಟ್ ಮೂಮೆಂಟಲ್ಲಿ ಹೋಗ್ತೀನಿ ಅಂತ ಒಂದು ಖುಷಿಯಾಗಿದ್ದ, ನಮಗದು ಖುಷಿ ಅನ್ನಿಸ್ತು. ಅಲ್ಲಿಗೆ ಹೋದ್ಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ. ಸೊ ಆದರೆ ಇಲ್ಲಿ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ, ಇಲ್ಲ ಅಂದರೆ ಅಳ್ಕೊಂಡು ಏನು ರೆಡಿ ಮಾಡಿಸ್ಕೊಂಡಿರ ಇದ್ದಿದ್ದರೆ ಸ್ಕೂಲು ಕೂಡ ಲೇಟ್ ಆಗ್ತಾಯಿತ್ತು. ಮತ್ತು ಅವನ್ನ ಸಮಾಧಾನ ಮಾಡಿ ಕರ್ಕೊಂಡೋಗಿ ಬಿಟ್ಟು ಬರೋಷ್ಟೊತ್ತಿಗೆ ಇನ್ನೂ ಟೈಮ್ ಆಗ್ತಾಯಿತ್ತು. ಸೊ ಹೇಗೋ ಒಂದು ಮನಸ್ಸು ಮಾಡಿಕೊಂಡು ಇವತ್ತು, ಯಾಕಂದರೆ ಫಸ್ಟ್ ಡೇ ಅಲ್ವಾ, ಫಸ್ಟ್ ಡೇ ಕಳಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ಅವನಿಗೆ ನೈಸು ತುಂಬ ಅಂದರೆ ತುಂಬಾ ಅವ್ರ ಡ್ಯಾಡಿ, ನಮ್ಮಮ್ಮ, ನಾವು ಎಲ್ಲ ತುಂಬ ನೈಸ್ ಮಾಡಿದ್ವಿ. ಅವನು ಖುಷಿಯಿಂದನೇ ಹೋದ. ಸೊ ಏನು ಮಾಡ್ತಾನೋ ಗೊತ್ತಿಲ್ಲ. ನಾನು ಹೋಗೋಣ ಅಂತ ಅಂದ್ಕೊಂಡೆ, ನನಗಿನ್ನೂ ಮನೇಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ. ನಮ್ಮಮ್ಮನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ, ಸೊ ನೀನು ಅವನಿಗೆ ರೆಡಿ ಮಾಡು ಅಂತ ಹೇಳಿದರು. ಸೊ ಇವಾಗಂತೂ ಸ್ಕೂಲ್ ಡ್ರೆಸ್ ಇನ್ನೂ ಅವನಿಗೆ ಕೊಟ್ಟಿಲ್ಲ. ಸೊ ಅಲ್ಲಿವರೆಗೂ ನಾವು ಕಲರ್ ಡ್ರೆಸ್ಸೇ ಹಾಕಿ ಕಳಿಸ್ಬೇಕು. ಅದಕ್ಕೆ ನಾನು ಫ್ರೀಯಾಗಿರಲಿ ಸ್ವಲ್ಪ ಅವ್ನಿಗೆ ಆಟ ಆಡೋದಕ್ಕೆಲ್ಲ ಅಂತ ಹೇಳಿ ಇವಾಗ ಡ್ರೆಸ್ ಹಾಕಿ ಸ್ವಲ್ಪ ಪೌಡ್ರೆಲ್ಲ ಹಾಕಿ ರೆಡಿ ಮಾಡಿ ಮೊಬೈಲ್ ಕೊಟ್ಟು ಇವಾಗ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ತಿನ್ನೋದಕ್ಕೂ ಅಷ್ಟೇ ತುಂಬ ಹಠ ಮಾಡ್ತಾಯಿದ್ದ. ಇವಾಗಂತೂ ನಿನಗೆ ಆಟ ಸಾಮಾನು ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಬೇಗ ಬೇಗ ತಿನ್ನು ಅಂದಿದ್ದಕ್ಕೆ ಹೇಗೋ ಫಟಾಫಟ್ ಅಂತ ಅವ್ನು ತಿಂದ್ಬಿಟ್ಟ. ತಿನ್ನೋದಕ್ಕೂ ಒಂದೊಂದು ಸರಿ ತುಂಬ ಅಂದರೆ ತುಂಬಾ ಹಠ ಮಾಡ್ತಾಯಿದ್ದ, ತಿಂತಾನೇ ಇರಲಿಲ್ಲ, ಎಷ್ಟು ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಸೊ ಈಗ ಏನೋ ಗೊತ್ತಿಲ್ಲ, ಅವನ್ನ ಬಿಟ್ಟಿರೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಫಸ್ಟ್ ಡೇ ಅಲ್ವಾ. ಸೊ ಮಗಳು ಇಲ್ಲ ಈ ಕಡೆ, ಈ ಕಡೆ ಹಸ್ಬೆಂಡು ಡ್ಯೂಟಿ, ಈ ಕಡೆ ಮಗನೂ ಇಲ್ಲ, ನಾನೊಬ್ಬಳೇ ಅನ್ನೋದೊಂದು ಏನೋ ಒಂಥರ ಫೀಲ್ ಆಗುತ್ತೆ. ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇಷ್ಟು ದಿನ ಜೊತೆಯಲ್ಲಿದ್ದು ಇವಾಗಿಲ್ಲ ಅಂದರೆ ಎಂಥವ್ರಿಗೂ ಬೇಜಾರು ಆಗೇ ಆಗುತ್ತಲ್ವ. ಸೊ ಅದೇ ರೀತಿ ನನಗೂ ಕೂಡ ಇವಾಗ ಅನ್ನಿಸ್ತಾ ಇರೋದು. ಸೊ ಅವನಿಗೆ ಮಕ್ಕಳ ಜೊತೆ ಆಟ ಆಡ್ಕೊಂಡು ಇದ್ಬಿಡ್ತಾನೆ ಹೇಗೋ, ಆದರೆ ನಾನು ಎಲ್ಲ ಕೆಲಸ ಆದಮೇಲೆ ಒಬ್ಬಳೇ ಕೂತಿದ್ದಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಫೈನಲಿ ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಇನ್ನೂ ಸ್ಕೂಲಲ್ಲಿ ಬ್ಯಾಗ್ ಕೂಡ ಕೊಟ್ಟಿಲ್ಲ, ಬಟ್ಟೆ ಕೂಡ ಕೊಟ್ಟಿಲ್ಲ. ನಾವೇ ಒಂದು ಬ್ಯಾಗ್ ಕೊಡಿಸಿ ಅದರಲ್ಲಿ ಅವ್ನಿಗೆ ಏನೇನು ಥಿಂಗ್ಸ್ ಬೇಕೋ ಎಲ್ಲ ಇಟ್ಟು ಇವಾಗ ಕಳಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಏನೋ ಒಂಥರ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಸೊ ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನು ಮಾಡ್ದ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you for watching. Bye.